ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪ್ರಮುಖ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಈಗ ಯಶಸ್ಸು ಕಂಡಿದೆ. ಜುಲೈ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಆರಂಭವಾದ ಈ ಯೋಜನೆ ಇದೇ ತಿಂಗಳು ಜುಲೈ ಹನ್ನೊಂದಕ್ಕೆ ತನ್ನ ಎರಡು ವರ್ಷವನ್ನು ಪೂರೈಸಿದೆ. ಜೊತೆಗೆ ಐದುನೂರು ಕೋಟಿ ಮಹಿಳೆಯರು ಪ್ರಯಾಣಿಸಿದ್ದಕ್ಕೆ ಈ ಯೋಜನೆ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅಷ್ಟೇ ಅಲ್ಲದೆ ಈ ಯೋಜನೆ ಬಗ್ಗೆ ಕುಹಕವಾಡುತ್ತಿದ್ದ ವಿರೋಧ ಪಕ್ಷದವರಿಗೆ ಸರಿಯಾಗಿ ಉತ್ತರ ನೀಡಿದೆ. ಇನ್ನು ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ಹಾಗೂ ಬಿಎಂಟಿಸಿ ಬಸ್ಗಳಲ್ಲಿ ಪ್ರತಿದಿನ ಎಪ್ಪತ್ತರಿಂದ ಎಪ್ಪತ್ತೈದು ಲಕ್ಷ ಮಹಿಳೆಯರು ಪ್ರಯಾಣಿಸಿದ್ದಾರೆ. ಜೊತೆಗೆ ಈವರೆಗೆ ಮಹಿಳೆಯರ ಸಂಖ್ಯೆ ನಾಲ್ಕುನೂರ ತೊಂಬತ್ನಾಲ್ಕು ಕೋಟಿಯಾಗಿದೆ. ಹನ್ನೆರಡು ಸಾವಿರ ಐದುನೂರ ಹನ್ನೊಂದು ಕೋಟಿ ರೂಪಾಯಿ ಮೌಲ್ಯದ ಟಿಕೆಟ್ ನೀಡಲಾಗಿದೆ. ಇದೇ ತಿಂಗಳು ಜುಲೈ ಹದಿನಾಲ್ಕರಂದು ಐದುನೂರು ಕೋಟಿ ಮಹಿಳೆಯರು ಪ್ರಯಾಣಿಸುವಂತಾಗುತ್ತಿದೆ. ಹೀಗಾಗಿ ಆ ದಿನದಂದು ಸಿಎಂ ಸಿದ್ದರಾಮಯ್ಯ ಅವರು ಐದುನೂರನೇ ಕೋಟಿಯ ಟಿಕೆಟ್ ವಿತರಿಸಲಿದ್ದಾರೆ. ಜೊತೆಗೆ ಆ ಟಿಕೆಟ್ ಪಡೆದ ಮಹಿಳೆಗೆ ಬಹುಮಾನ ನೀಡಲಾಗುತ್ತಿದೆ ಎನ್ನಲಾಗುತ್ತಿದೆ. ಅಷ್ಟೇ ಅಲ್ಲದೆ ಈ ಸಂದರ್ಭವನ್ನು ಕಾಂಗ್ರೆಸ್ ಸರ್ಕಾರ ನೆನಪಿಗಾಗಿ ದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸಲಿದೆ ಎಂದು ಸಚಿವರ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನು ವಿರೋಧ ಪಕ್ಷದವರು ಈ ಯೋಜನೆ ಬಗ್ಗೆ ಹಗುರವಾಗಿ ಮಾತನಾಡುತ್ತಿದ್ದರು. ಡೀಸೆಲ್ ಖಾಲಿಯಾಗಿ ಬಸ್ಗಳು ನಿಲ್ಲುತ್ತವೆ, ಸಾರಿಗೆ ನಿಗಮಗಳು ಮುಚ್ಚುವ ಹಂತಕ್ಕೆ ಬರುತ್ತವೆ, ರಾಜ್ಯವನ್ನು ಈ ಸರ್ಕಾರ ಕತ್ತಲಲ್ಲಿ ಇಡಲಿದೆ ಎಂದು ಟೀಕಿಸಿದ್ದರು. ಆದರೆ ಟೀಕೆ ಸಂದೇಹಗಳ ಮಧ್ಯೆಯೂ ಈ ಶಕ್ತಿ ಯೋಜನೆ ಯಾವುದು ಅಡೆತಡೆ ಇಲ್ಲದೆ ಎರಡು ವರ್ಷಗಳನ್ನು ಪೂರೈಸಿ ಯಶಸ್ವಿ ಯೋಜನೆಯಾಗಿ ಹೊರಹೊಮ್ಮಿದೆ. ಇದು ನಿಜಕ್ಕೂ ಕಾಂಗ್ರೆಸ್ ಸರ್ಕಾರದ ಮೈಲಿಗಲ್ಲು ಮತ್ತು ಜನಪರ ಯೋಜನೆಗೆ ಸಿಕ್ಕ ಗೆಲುವಾಗಿದೆ. ಒಟ್ಟಿನಲ್ಲಿ ಕೆಲವು ಯೋಜನೆಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಎಡವಿರಬಹುದು, ಅಪರಾತಪರ ಕೂಡ ಮಾಡಿರಬಹುದು. ಆದರೆ ಈ ಯೋಜನೆಯನ್ನು ಯಶಸ್ವಿಯಾಗಿ ಮುಂದುವರಿಸಿದೆ. ಶಕ್ತಿ ಯೋಜನೆಗಳ ಮೂಲಕ ಮಹಿಳೆ ಸಬಲೀಕರಣಕ್ಕೆ ಶ್ರಮಿಸಿದೆ. ಹೀಗಾಗಿ ಮೈಲಿಗಲ್ಲು ಸಾಧಿಸಿ ಬೀಗುತ್ತಿರುವ ಈ ಕಾಂಗ್ರೆಸ್ ಸರ್ಕಾರ ಈಗಲಾದರೂ ತನ್ನಲ್ಲಿರುವ ಜಡತ್ವವನ್ನು ಬಿಟ್ಟು ಸರ್ಕಾರಿ ಕಚೇರಿಗಳಲ್ಲಿ ಹಾಗೂ ಇಲಾಖೆಗಳಲ್ಲಿ ಆಗುತ್ತಿರುವ ಅಕ್ರಮ ಭ್ರಷ್ಟಾಚಾರವನ್ನು ತಡೆಯುವತ್ತ ಗಮನ ಹರಿಸಬೇಕು. ಜೊತೆಗೆ ಕುರ್ಚಿ ಫೈಟ್ ಬಿಟ್ಟು ಇನ್ನು ಹಲವು ಯೋಜನೆ ಜನಪರ ಯೋಜನೆಗಳತ್ತ ಮುಖ ಮಾಡಬೇಕು. ಆ ನಿಟ್ಟಿನಲ್ಲಿ ಅನಗತ್ಯ ಆರ್ಭಟಕ್ಕೆ ಆಸ್ಪದ ಕೊಡದೆ ಶಾಂತತೆಯಿಂದ ಸರ್ಕಾರವನ್ನು ಮುನ್ನಡೆಸಬೇಕಾಗಿದೆ. ಇದು ರಾಜ್ಯದ ಜನರ ಕಳಕಳಿಯಾಗಿದೆ. Suraj Risaldar, news desk, Tsunami T V, Muddebihal.